ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಜಾಲಧಾರೆಯಿಂದ ರೈತರ ಜಮೀನಿಗೆ ದಾರಿಗೆ ಬಂದ ಕಂಟಕ. ದಿನಾಲು ಊರಾಗ ಹೋಗಿ ಹೊಳ್ಳಿ ಮನಿಗೆ ಬರಬೇಕಾದ್ರ ಹಾದಿ ಛಲೋ ಇಲ್ರಿ. ಛಲೋ ಹಾದಿ ಮ್ಯಾಲ ಕೆದ್ರಿ ಎಲ್ಲಾ ಹಾಳ್ ಮಾಡ್ಯಾರ್ರಿ. ದಿನ್ನಾ ಮೋಟಾರ್ ಸೈಕಲ್ ಮ್ಯಾಗಿಂದು ಬೀಳೋದೇ, ಕೈಕಾಲ್ ಮುರ್ಕೊಳ್ಳೋದೇ ಆಗ್ಯಾದ್ರಿ ನಮ್ಮ ಜೀವನ. ನಮ್ಮ ಗೋಳು ಯಾರು ಕೇಳ್ತಾರ್ರಿ ಅಂತ ಝಳಕಿ ರೈತ ಮಹಿಳೆ ದುಂಡವ್ವ ಪೂಜಾರಿ ತಮ್ಮ ಅಳಲನ್ನು ತೋಡಿಕೊಂಡರು. ಸುಮಾರು ಎರಡು ವರ್ಷಗಳಿಂದ ಝಳಕಿಯಿಂದ ಅರ್ಜನಾಳ್ ಕೆರೆಗೆ ಜಲಧಾರೆ ಯೋಜನೆ ಪೈಪ್ಲೈನ್ ಕಾಮಗಾರಿ ನಡೆದಿದ್ದು, ಈ ಯೋಜನೆ ರೈತರ ಜಮೀನುಗಳಿಂದ ಪೈಪ್ಲೈನ್ ಹಾಯಿಸಬೇಕಾದರೆ ಇಲ್ಲಿನ ಗುತ್ತಿಗೆದಾರ ಮನಸ್ಸಿಗೆ ಬಂದ ಹಾಗೆ ರಸ್ತೆಗಳನ್ನು ಹಾಳು ಮಾಡಿ ರಸ್ತೆಯಲ್ಲಿ ಕಾಮಗಾರಿ ಮಾಡುವುದು ಕಾನೂನು ಬಾಹಿರ ಆದರೂ ಹಲವಾರು ಬಾರಿ ತಿಳಿಸಿದರೂ ಕ್ಯಾರೆ ಎನ್ನುತ್ತಿಲ್ಲ ಅನ್ನೋದು ಇಲ್ಲಿನ ರೈತರ ಗೋಳು. ರೈತರು ಜಮೀನುಗಳಿಂದ ಗ್ರಾಮಕ್ಕೆ ಬಿತ್ತನೆ ಬೀಜಗಳು, ರಾಸಾಯನಿಕ ಗೊಬ್ಬರ ತರಲು, ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು, ಆಸ್ಪತ್ರೆಗೆ ರೋಗಿಗಳು ಹೋಗಲು ಹರಸಾಹಸ ಪಡುವಂತಾಗಿದೆ. ಇಲ್ಲಿ ದಿನಾಲು ಒಬ್ಬರಾದರೂ ಬೀಳೋದು ಖಂಡಿತ, ಆಸ್ಪತ್ರೆಗೆ ಬಿಲ್ ಕಟ್ಟೋದು ನಿಶ್ಚಿತ. ಇದನ್ನು ಗ್ರಾಮ ಪಂಚಾಯತ್ ಆಡಳಿತ ಕೂಡ ಲೆಕ್ಕಿಸುತ್ತಿಲ್ಲ. ದಯಮಾಡಿ ಈ ವಿಷಯವನ್ನು ನಮ್ಮ ಶಾಸಕರು ಕೂಡಲೇ ಗಣನೆಗೆ ತೆಗೆದುಕೊಂಡು ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಝಳಕಿ ಗ್ರಾಮದ ರೈತ ಮಹಿಳೆಯರು ಬಿಸ್ಮಿಲ್ಲಾ ಮುಲ್ಲಾ ಹಾಗೂ ರಿಜ್ವಾನಾ ಮುಲ್ಲಾ ಪ್ರಕಟಣೆ ಮೂಲಕ ವಿನಂತಿಸಿಕೊಂಡರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ರೈತರು, ಮಹಿಳೆಯರು ಹೆದ್ದಾರಿ ತಡೆದು ಹೋರಾಟ ಮಾಡುವುದು ಅನಿವಾರ್ಯ ಎಂದು ರಾಜೇಶ ಮುಲ್ಲಾ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಇಲ್ಲಿ ವಾಹನ ಸವಾರ ಜಖಂವಾಗಿದ್ದು, ಈತನಿಗೆ ಆಸ್ಪತ್ರೆಗೆ ಚಿಕಿತ್ಸೆ ಕೊಡಿಸಿ ಸಣ್ಣ ಪುಟ್ಟ ಗಾಯಗಳು ಆಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕೂಡಲೇ ರಸ್ತೆ ದುರಸ್ತಿ ಮಾಡುವಂತೆ ಮಹಿಳೆಯರು ಕೇಕೆ ಹಾಕಿದರು. ವರದಿ ಹಜರತ್ ಮುಲ್ಲಾ, ಇಂಡಿ.